Hi friends, K P T C L BESCOM Bengaluru Electricity Supply Company ಲಿಮಿಟೆಡ್ನ ಒಂದು ಅನುಪಾತ ಐದರ ಒಂದು ಲಿಸ್ಟನ್ನು ವೆಬ್ಸೈಟ್ನಲ್ಲಿ ಈಗ ಬಿಡುಗಡೆ ಮಾಡಿದ್ದಾರೆ. ಸೊ ಇದು ಕಲ್ಯಾಣ ಕರ್ನಾಟಕದವರ ಒಂದು ಲಿಸ್ಟ್ ಆಗಿದೆ. ಅದೇ ರೀತಿ ನಾನ್ ಕಲ್ಯಾಣ ಕರ್ನಾಟಕದವರ ಲಿಸ್ಟ್ ಕೂಡ ಇದೆ. ಮೊದಲು ಈಗ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಟೋಟಲ್ ಇಪ್ಪತ್ತ ಒಂಬತ್ತು ವೇಕೆನ್ಸಿ ಖಾಲಿ ಇತ್ತು. ನೂರ ನಲವತ್ತೈದು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಅವರು ಕರೆದಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹೆಸರು ಇದೆ. ಪೋಸ್ಟ್ ಜೂನಿಯರ್ ಪವರ್ ಮ್ಯಾನ್ ಕಲ್ಯಾಣ ಕರ್ನಾಟಕದವರದು H K one raise to five. So ಇಲ್ಲಿ ನೀವು ನೋಡಬಹುದು, ಅಪ್ಲಿಕೇಶನ್ ನಂಬರ್ ಇದೆ, ಅದೇ ರೀತಿ ಹೆಸರು ಕೂಡ ಇದೆ, ಫಾದರ್ ನೇಮ್ ಇದೆ, ಕೆಟಗಿರಿ, ಅದೇ ರೀತಿ ನಿಮ್ಮ ಪರ್ಸಂಟೇಜ್ ಕೂಡ ಇದೆ. ಟೋಟಲ್ ಇಲ್ಲಿ ಎಲ್ಲರ ಲಿಸ್ಟ್ ಕೂಡ ಹಾಕಿದ್ದಾರೆ. ನೀವು ಇಲ್ಲಿ ನೋಡಬಹುದು, ನೂರ ನಲವತ್ತ ಐದು ಅಭ್ಯರ್ಥಿಗಳ ಲಿಸ್ಟನ್ನು ಹಾಕಿದ್ದಾರೆ. ಯಾರು ಬೆಸ್ಕಾಮಿಗೆ ಅಪ್ಲೈ ಮಾಡಿದ್ದೀರಿ, ನೀವು ನಿಮ್ಮ ಒಂದು ಹೆಸರು ಈ ಒಂದು ಲಿಸ್ಟಿನಲ್ಲಿ ಚೆಕ್ ಮಾಡಬಹುದು. ಇದು ಕಲ್ಯಾಣ ಕರ್ನಾಟಕದವರಿಗೆ. ಅದೇ ರೀತಿ ಇಲ್ಲಿ ನೀವು ನೋಡಬಹುದು, ಯಾವ ಒಂದು ಕೆಟಗರಿಗೆ ಎಷ್ಟು ಪರ್ಸಂಟೇಜ್ ನಿಂತಿದೆ ಅಂತ ಕೂಡ ಇದೆ. ಟು ಎ ಪಿ ಎಚ್ ಅಂದರೆ ಹ್ಯಾಂಡಿಕ್ಯಾಪ್ ಅರವತ್ತ ಎಂಟು, ಟು ಎ ಜನರಲ್ರಿಗೆ ತೊಂಬತ್ತ ಐದು ಪಾಯಿಂಟ್ ಎರಡು, ಟು ಎ ರೂರಲ್ ತೊಂಬತ್ತ ಐದು ಪಾಯಿಂಟ್ ಮೂವತ್ತ ಆರು, ಟು ಬಿ ಜನರಲ್ ತೊಂಬತ್ತ ಐದು point zero four, three A general ninety four point eighty eight, three B general ninety five point two, C A ಅಂದರೆ ಪ್ರವರ್ಗ ಒಂದು ninety five point two, G M ex service ಅವರಿಗೆ ನಲವತ್ತೈದು ಪಾಯಿಂಟ್ ನಲವತ್ತ ನಾಲ್ಕು, G M handicap P H ಅಂದರೆ ಅವರಿಗೆ ಅರವತ್ತೆಂಟು ಪಾಯಿಂಟ್ ಹದಿನಾರು, ಜಿ ಎಮ್ ಜನರಲ್ ತೊಂಬತ್ತ ಐದು ಪಾಯಿಂಟ್ ಮೂವತ್ತ ಆರು, ಜಿ ಎಮ್ ರೂರಲ್ ತೊಂಬತ್ತೈದು ಪಾಯಿಂಟ್ ಐವತ್ತ ಎರಡು, ಎಸ್ ಸಿ ಹ್ಯಾಂಡಿಕ್ಯಾಪ್ಟ್ ಅವರಿಗೆ ಐವತ್ತೈದು point zero four, S C general ತೊಂಬತ್ತೈದು point zero two, S C rural ಅವರಿಗೂ ಕೂಡ ತೊಂಬತ್ತೈದು ಪಾಯಿಂಟ್ ಎರಡು, ಎಸ್ ಟಿ ಜನರಲ್ ಅವರಿಗೆ ತೊಂಬತ್ತ ಐದು ಪಾಯಿಂಟ್ ಎರಡು. ಫ್ರೆಂಡ್ಸ್ ನೋಡಿ, ಈ ಥರ ಆಗಿ ನಿಮ್ಮ ಒಂದು ಕಟ್ ಆಫ್ ಪರ್ಸೆಂಟೇಜ್ ಇಲ್ಲಿ ಹಾಕಿದ್ದಾರೆ ಫ್ರೆಂಡ್ಸ್. ಹಾಗಾದರೆ ಈ ಯಾರು ಒಂದು ಎಚ್ ಕೆ ಅವರು ಇದಕ್ಕೆ ಅಪ್ಲೈ ಮಾಡಿದ್ದೀರಿ ಬೆಸ್ಕಾಮಿಗೆ, ನೀವು ಇಲ್ಲಿ ಲಿಸ್ಟನ್ನು ನೋಡಿಕೊಳ್ಳಿ. ಈಗ ವೆಬ್ಸೈಟ್ನಲ್ಲಿ ತುಂಬ ಬ್ಯುಸಿ ಇದೆ. ಸೊ ನಾನು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪಿನಲ್ಲಿ ಈ ಒಂದು ಪಿ ಡಿ ಎಫನ್ನು ಹಾಕುತ್ತೇನೆ. ಅಲ್ಲಿಂದಲೂ ಕೂಡ ನೀವು ಚೆಕ್ ಮಾಡಿಕೊಳ್ಳಬಹುದು. ಆಲ್ರೆಡಿ ನಿಮಗೆ ಮೇಲ್ ಮತ್ತು ಮೆಸೇಜ್ ಕೂಡ ಬಂದಿರಬಹುದು. ಯಾರಿಗೆ ಮೇಲ್ ಮೆಸೇಜ್ ಬಂದಿಲ್ಲ, ಸೊ ಅಂಥವರು ಕೂಡ ನಿಮ್ಮ ಒಂದು ಹೆಸರು ಕೂಡ ನೀವು ಚೆಕ್ ಮಾಡಿಕೊಳ್ಳಬಹುದು. Hi friends, BESCOM Bengaluru Electricity Supply Company ಲಿಮಿಟೆಡಿನ one raise to five ಲಿಸ್ಟನ್ನು ಬಿಟ್ಟಿದ್ದಾರೆ. ಇಲ್ಲಿ ಟೋಟಲ್ ಬೆಸ್ಕಾಮ್ನಲ್ಲಿ ಒಂಬೈನೂರ ಆರು ಒಂದು ವೇಕೆನ್ಸಿ ಖಾಲಿ ಇತ್ತು.
ಇಲ್ಲಿ number of candidates to called for document ವೆರಿಫಿಕೇಷನಿಗೆ ನಾಲ್ಕು ಸಾವಿರದ ಐದುನೂರ ಮೂವತ್ತು ಅಭ್ಯರ್ಥಿಗಳನ್ನು ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಕರೆದಿದ್ದಾರೆ. ಇಲ್ಲಿ ನೀವು ನೋಡಬಹುದು, ಕ್ಯಾಟಗಿರಿ ವೈಸ್ ಪರ್ಸಂಟೇಜ್ ಕೂಡ ಇಲ್ಲಿ ಇದೆ. ಎಸ್ ಸಿ ಪಿ ಎಚ್ ನಲವತ್ತ ಎಂಟು ಪಾಯಿಂಟ್ ಹದಿನಾರು, S C K M S ತೊಂಬತ್ತ ಎರಡು, ಅಂದರೆ ಕನ್ನಡ ಮಾಧ್ಯಮ ಎಸ್ ಸಿ ಅವ್ರದ್ದು ತೊಂಬತ್ತ ಎರಡು ಪಾಯಿಂಟ್ ತೊಂಬತ್ತಾರು, ಎಸ್ ಸಿ ಜನರಲ್ ತೊಂಬತ್ತೆರಡು ಪಾಯಿಂಟ್ ಅರವತ್ತ ನಾಲ್ಕು, S C P D P ಎಂಬತ್ತೊಂಬತ್ತು ಪಾಯಿಂಟ್ ಅರವತ್ತು, ಎಸ್ ಸಿ ರೂರಲ್ ತೊಂಬತ್ತೆರಡು ಪಾಯಿಂಟ್ ತೊಂಬತ್ತಾರು, ಎಸ್ ಸಿ ಟಿ ಜಿ ಅಂದರೆ ಟ್ರಾನ್ಸ್ಜೆಂಡರ್ ಮೂವತ್ತಾರು ಪಾಯಿಂಟ್ ಹದಿನಾರು, S C sorry S T ex service man ಅವರಿಗೆ ನಲವತ್ತೆರಡು point zero eight, S T P H handicapped ಐವತ್ತ್ಮೂರು ಪಾಯಿಂಟ್ ತೊಂಬತ್ತೆರಡು, S T K M S ಅಂದರೆ ಕನ್ನಡ ಮಾಧ್ಯಮದವರಿಗೆ ತೊಂಬತ್ತ ಮೂರು ಪಾಯಿಂಟ್ ಹನ್ನೆರಡು, ಎಸ್ ಟಿ ಜನರಲ್ ತೊಂಬತ್ತೆರಡು ಪಾಯಿಂಟ್ ಎಂಬತ್ತು, S T P D P ತೊಂಬತ್ತು point zero eight, S T general ಇಲ್ಲಿ ತೊಂಬತ್ತ ಮೂರು ಪಾಯಿಂಟ್ ಹನ್ನೆರಡು. ಟೋಟಲ್ ಒಂಬೈನೂರ ಹದಿನಾಲ್ಕು ವೇಕೆನ್ಸಿ ಖಾಲಿ ಇತ್ತು ಹುದ್ದೆಗಳು. ನಾಲ್ಕು ಸಾವಿರದ ಐದುನೂರ ಮೂವತ್ತು ಅಭ್ಯರ್ಥಿಗಳ ಒಂದು one raise to five document ವೆರಿಫಿಕೇಷನಿಗೆ ಕರೆದಿದ್ದಾರೆ ಫ್ರೆಂಡ್ಸ್. ಸೊ ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಇದೆ, ಹೆಸರು ಇದೆ, ಫಾದರ್ ನೇಮ್ ಇದೆ, ಕೆಟಗಿರಿ ಇದೆ ಮತ್ತು ನಿಮ್ಮ ಪರ್ಸಂಟೇಜ್ ಕೂಡ ಇದೆ. ಇಲ್ಲಿ ಸಂಪೂರ್ಣ ಲಿಸ್ಟನ್ನು ಹಾಕಿದ್ದಾರೆ ನಾಲ್ಕು ಸಾವಿರದ ಐದುನೂರ ಮೂವತ್ತು ಅಭ್ಯರ್ಥಿಗಳ. ಈಗ ವೆಬ್ಸೈಟ್ ಸ್ವಲ್ಪ ಬ್ಯುಸಿ ಇದೆ, ಓಪನ್ ಆಗ್ತಾ ಇಲ್ಲ. ಸೊ ಇದರ ಲಿಂಕನ್ನು ನಾನು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪಿನಲ್ಲಿ ಹಾಕುತ್ತೇನೆ, ಅಲ್ಲಿಂದ ಕೂಡ ನಿಮ್ಮ ಒಂದು ಹೆಸರು ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ನಿಮಗೆ ಮೇಲ್ ಮತ್ತು ಮೆಸೇಜ್ ಕೂಡ ಬರಬಹುದು. ಯಾರು ಸೆಲೆಕ್ಟ್ ಆಗಿದ್ದೀರಿ ಅಂಥವರ ಒಂದು ನಿಮಗೆ ಮೆಸೇಜ್ ಬಂದಿರಬಹುದು. ಯಾರಿಗೆ ಮೆಸೇಜ್ ಬಂದಿಲ್ಲ, ನೀವು ಒಂದು ಸಲ ಬೇಕಾದರೆ ಈ ಲಿಸ್ಟನ್ನು ನೋಡಿ ಲಿಸ್ಟನ್ನು ನೋಡಿ ನಾನು ಟೆಲಿಗ್ರಾಮ್ ಗ್ರೂಪಿನಲ್ಲಿ ಹಾಕುತ್ತೇನೆ. ಯಾಕಂದರೆ ವೆಬ್ಸೈಟ್ ಸ್ವಲ್ಪ ಬ್ಯುಸಿ ಇದೆ, ಓಪನ್ ಆಗ್ತಾ ಇಲ್ಲ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ನೋಡಿ, ಟೋಟಲ್ ಇಲ್ಲಿ ನಾಲ್ಕು ಸಾವಿರದ ಐದುನೂರ ಪಿ ಡಿ ಎಫ್ ಇದೆ, ನೀವು ಇಲ್ಲಿ ನೋಡಬಹುದು. ನೋಡಿ, ನಾಲ್ಕು ಸಾವಿರದ ಐದುನೂರ ಮೂವತ್ತು ಅಭ್ಯರ್ಥಿಗಳ ಲಿಸ್ಟನ್ನು ಹಾಕಿದ್ದಾರೆ.